ಹಾಯ್ ಫ್ರೆಂಡ್ಸ್, ನಮಸ್ತೆ. Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಇವತ್ತು ಜ್ಯೋತಿಷ ವಿಚಾರದಲ್ಲಿ ketu ಗ್ರಹ, ಅದರ ಗುಣಲಕ್ಷಣಗಳು. ನಾವು ಆಲ್ರೆಡಿ ಸುಮಾರಷ್ಟು ಗ್ರಹಗಳ ಬಗ್ಗೆ ತಿಳ್ಕೊಂಡಿದ್ದೀವಿ. ಸೂರ್ಯ, ಚಂದ್ರ, ಬುಧ, ಕುಜ, ರಾಹು, ಶುಕ್ರ, ಇಷ್ಟು ಗ್ರಹಗಳ ಗುಣಲಕ್ಷಣವನ್ನು ತಿಳ್ಕೊಂಡಿದ್ದೀವಿ, ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಒಂದು ವಿಚಾರದಲ್ಲಿ ketu ಗ್ರಹ ನೋಡಿ. ನಮಗೆ ketu ಗ್ರಹದ ವಿಚಾರಕ್ಕೆ ಬರೋದು ಅಥವಾ ketu ಗ್ರಹದ ಅಧಿದೇವತೆ ಬಂದು ಗಣಪತಿ, ಗಣೇಶ. ಗಣಪತಿ ದೇವರು ketu ದೇವ ಅಧಿಪ ketu ಗ್ರಹಕ್ಕೆ ಅಧಿಪತಿ ಆಗ್ತಾನೆ. ಯಾಕೆಂದರೆ ಗಣಪತಿ ಮಾನವನ ಶರೀರದಲ್ಲಿ ಮೂಲಾಧಾರ ಚಕ್ರಕ್ಕೂ ಅಧಿಪತಿ ಆಗಿರ್ತಾನೆ ಗಣಪತಿ. ಆ ಮೂಲಾಧಾರ ಚಕ್ರದಲ್ಲೇ ketu ಗ್ರಹ ಬರೋದು. ಹಾಗಾಗಿ ಗಣಪತಿ ketu ಗ್ರಹಕ್ಕೆ ಅಧಿಪತಿ. ಯಾರ ಜಾತಕದಲ್ಲಿ ketu ಬಲಹೀನನಾಗಿರ್ತಾನೆ ಅಥವಾ ತೊಂದರೆ ತೊಂದರೆ ಇರುತ್ತೆ ketu ಗ್ರಹದಿಂದ, ಅಂಥವ್ರು ಗಣಪತಿ ಆರಾಧನೆ ಮಾಡೋದ್ರಿಂದ, ಪ್ರತಿನಿತ್ಯ ಗಣಪತಿಗೆ ಗರಿಕೆ ಹುಲ್ಲು ಅರ್ಪಿಸಿ ಪೂಜೆ ಮಾಡೋದ್ರಿಂದ ketu ಗ್ರಹದ ಒಳ್ಳೆ ಫಲಗಳನ್ನು ಅವರು ಪಡ್ಕೋಬಹುದು. ಇನ್ನು ketu ಗ್ರಹ ಎಲ್ಲಿ ಉಚ್ಚ ಆಗ್ತದೆ ಅನ್ನೋದಾದ್ರೆ, ketu ಗ್ರಹದ ಉಚ್ಚ ರಾಶಿ ಬಂದು ಧನುರ್ರಾಶಿ. ಧನುರ್ರಾಶಿಯಲ್ಲಿ ketu ಗ್ರಹ ಉಚ್ಚ ಸ್ಥಾನ ಆಗ್ತದೆ. ಆಗ ketu ಧನುರಾಶಿಯಲ್ಲಿದ್ದು ಅದೇನಾದರೂ ಒಂಬತ್ತು ಒಂದು ಅಥವಾ ನಾಲ್ಕು ಐದು ಈ ಥರ ಒಂದು ಹನ್ನೊಂದು ಈ ಥರ ಸ್ಥಾನಗಳಿದ್ರೆ ತುಂಬ ರಾಜಯೋಗ ಕೊಡ್ತಾನೆ. ತುಂಬ ಒಂದು ಆಸ್ತಿ ಅಂತಸ್ತು ವಂಶಾಭಿವೃದ್ಧಿ ಮಾಡಿ ತುಂಬ ಜೀವನದಲ್ಲಿ ಒಂದು ಯಶಸ್ಸು ಕೊಡ್ತಾನೆ. ಇನ್ನು ಕೇತುವಿನ ನೀಚ ರಾಶಿ ಬಂದು ಮಿಥುನ ರಾಶಿ. ketu ಮಿಥುನ ರಾಶಿಯಲ್ಲಿ ನೀಚ ಆಗ್ತಾನೆ, ಬಲಹೀನನಾಗ್ತಾನೆ. ಅಲ್ಲಿ ಸ್ವಲ್ಪ ನಾವು ಕೇತುವಿನ ಒಂದು ಏನೋ ಒಳ್ಳೆಯ ರಿಸಲ್ಟ್ ಇರುತ್ತೆ, ಅದನ್ನೆಲ್ಲ ನಾವು ಇಲ್ಲಿ ಕಳ್ಕೋಬೇಕಾಗುತ್ತೆ. ಇನ್ನು ketu ಶುಭ ಸ್ಥಾನಗಳು ಎಲ್ಲೆಲ್ಲಿದ್ರೆ ಏನೇನು ಫಲ ಕೊಡ್ತಾನೆ ಅನ್ನೋದಾದ್ರೆ, ಜಾತಕದಲ್ಲಿ ketu ನಾಲ್ಕು ಐದು ಒಂಬತ್ತು ಹನ್ನೊಂದನೇ ಮನೆಗಳಲ್ಲಿದ್ದರೆ ಅತ್ಯಂತ ಶುಭ ಫಲಗಳನ್ನು ಕೊಡ್ತಾನೆ, ಆರೋಗ್ಯ ಆಯುಷ್ ವೃದ್ಧಿ ಮಾಡ್ತಾನೆ, ಅಂತಸ್ತನ್ನು ಸಹ ಕೊಡ್ತಾನೆ. ಇನ್ನು ಕೇತುವಿನ ಬಣ್ಣ ಬಂದು ಮಿಶ್ರ ವರ್ಣ. ketu ಒಂದೇ ಬಣ್ಣ ಅಂತಿಲ್ಲ, ಎಲ್ಲ ಮಿಕ್ಸ್ಡ್ ಕಲರ್ಸ್, ಎಲ್ಲ ಕಲರ್ ಮಿಕ್ಸ್ ಆದ್ರೆ ಮಿಶ್ರ ಆದ್ರೆ ಯಾವ ಕಲರ್ ಬರುತ್ತೋ ಆ ವರ್ಣಕ್ಕೆ ಒಂದು ಮಿಶ್ರ ವರ್ಣ ಅಂತೀವಿ. ಆ ಒಂದು ಬಣ್ಣನೇ ಕೇತುವಿನ ಬಣ್ಣ. ಇನ್ನು ಕೇತುವಿನ ದಿಕ್ಕು ಬಂದು ವಾಯುವ್ಯ ದಿಕ್ಕು. ketu ವಾಯುವ್ಯ ದಿಕ್ಕಿಗೆ ಅಧಿಪತಿಯಾಗಿ ವಾಯುವ್ಯ ದಿಕ್ಕಲ್ಲಿರ್ತಾನೆ. ಕೇತುವಿನ ಲೋಹ ಬಂದು ಕಂಚು. ಕಂಚು ಅನ್ನೋ ಹಿತ್ತಾಳೆ ಅಂತ ಕೇಳ್ತೀರಾ, ಕೇಳಿದಲ್ಲ, ಅದು ಕಂಚು ಹಿತ್ತಾಳೆ ಎಲ್ಲ ಒಂದೇ. ಸ್ವಲ್ಪ ಕಂಚು ಅನ್ನೋದನ್ನು ಸ್ವಲ್ಪ ತುಂಬ ಗಟ್ಟಿಯಾಗಿರ್ತಕ್ಕಂಥ ಒಂದು ಲೋಹ ಅದು ಕಂಚು ಲೋಹ. ketu ಗ್ರಹ ಜಾತಕದಲ್ಲಿ ಚೆನ್ನಾಗಿದ್ರೆ ಅಥವಾ ಚೆನ್ನಾಗಿಲ್ಲ ಅಂದ್ರೆ ಕಂಚು ಧರಿಸ್ಬೋದು, ತಪ್ಪೇನಿಲ್ಲ. ಜೊತೆಗೆ ಪುಷ್ಯರಾಗ ಗುರುದು ಧರಿಸ್ಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ. ಇನ್ನು ಕೇತುವಿನ ಹರಳು ಬಂದು ವೈಡೂರ್ಯ, ರಾಹುದು ಬಂದು ಗೋಮೇಧಕ, ಕೇತುದ್ ಬಂದು ಹರಳು ವೈಡೂರ್ಯ. ಸೊ ಯಾರ ಜಾತಕದಲ್ಲಿ ketu ಗ್ರಹ ಬಲಹೀನನಾಗಿದ್ರೆ ಅಥವಾ ketu ಗ್ರಹ ಚೆನ್ನಾಗಿದ್ರೂ ಧರಿಸ್ಬೋದು, ತಪ್ಪೇನಿಲ್ಲ, ಬಲಹೀನ ಆಗಿದ್ರು ಧರಿಸ್ ತಪ್ಪಿಸ್ಬೋದು. ಆದರೆ ಇದಕ್ಕೆ ತುಂಬ ನಿಮ್ಗೆ ಹೆಲ್ಪ್ ಬೇಕು, ketu ಗ್ರಹ ಅಥವಾ ಸಪೋರ್ಟಿಂಗ್ ಬೇಕು ಅಂದರೆ ಗುರುಗ್ರಹದ ಅನುಗ್ರಹವನ್ನು ಪಡ್ಕೊಂಡ್ರೆ ಇನ್ನೂ ಅನುಕೂಲ ಆಗುತ್ತೆ ನಿಮಗೆ.
ಹಾಗಾಗಿ ಕೇತುಗ್ರಹ ಜಾತಕದಲ್ಲಿ ಕೆಟ್ಟು ಗುರುಗ್ರಹ ಏನಾದರೂ ಚೆನ್ನಾಗಿದ್ರೆ ನೀವು ಗುರುಗ್ರಹದ ಪುಷ್ಯರಾಗನೋ ಉಂಗುರ ಹಾಕ್ಕೊಂಡ್ರೆ ನಿಮಗೆ ಕೇತುಗ್ರಹದ ಅನುಗ್ರಹ ನೀವು ಪಡ್ಕೋಬೋದು. ಇನ್ನು ಕೇತುಗ್ರಹದ ಶತ್ರುಗ್ರಹ ಬಂದು ರವಿ, ಚಂದ್ರ, ಶತ್ ketu ಕೇತುಗ್ರಹದ ಶತ್ರುಗ್ರಹಗಳು. ಮಿತ್ರಗ್ರಹಗಳಲ್ಲಿ ಗುರು, ಶುಕ್ರ ಎಲ್ಲ ಮಿತ್ರಗ್ರಹ ಬರ್ತಾರೆ. ನಾನು ಗುರು ಮಾತ್ರ ಬರೆದಿದ್ದೀನಿ, ಮಿಕ್ಕಿದ್ದೆಲ್ಲ ಸಮ ಆಗ್ತದೆ, ಕೆಲವೊಂದು ಮಿತ್ರತ್ವ ಆಗ್ತದೆ. ಕೆಲವೊಂದು ಶಾಸ್ತ್ರದಲ್ಲಿ ಕೆಲವು ರೀತಿ ಬರೆದಿಟ್ಟಿದ್ದಾರೆ. ಆದರೆ ಇಲ್ಲಿ ಶುಕ್ರ ಮತ್ತು ಗುರು ಮಿತ್ರಗ್ರಹಗಳು ಅಂತ ತುಂಬ ಕನ್ಸಿಡರ್ ಮಾಡ್ತಾರೆ. ಇಲ್ಲಿ ಮಿಕ್ಕಿದ್ದೆಲ್ಲ ಶತ್ರುಗಳು ಅಂತ ಕನ್ಸಿಡರ್ ಮಾಡ್ತಾರೆ. ನೀವು ಗುರು ಅಂತ ತಗೊಳ್ಳಿ ಸಾಕು, ಗುರು ಶುಕ್ರ ಅಂತ ತಗೊಳ್ಳಿ, ನಿಮ್ಗೆ ಇದಾಗುತ್ತೆ, ಹೆಲ್ಪ್ ಆಗುತ್ತೆ. ಇನ್ನು ವೃಕ್ಷ ಅಥವಾ ವನಸ್ಪತಿ ವಿಚಾರಕ್ಕೆ ಬರೋದಾದರೆ ನಿಂಬೆ, ಗರಿಕೆ ಹುಲ್ಲು ಮತ್ತು ಹುಣಸೆ ಮರ, ಈ ಒಂದು ವನಸ್ಪತಿಗಳು ಕೇತು ಗ್ರಹದ ವನಸ್ಪತಿಗಳು. ಇನ್ನು ಕೇತು ಗ್ರಹದ ಧಾನ್ಯ ಬಂದು ಹುರುಳಿಕಾಳು ಧಾನ್ಯ ಕೇತುದು. ಹುರುಳಿಕಾಳಿನ ಪದಾರ್ಥಗಳು ಹೆಚ್ಚಾಗಿ ketu ಕೆಟ್ಟಿದ ಜಾತಕಗಳಲ್ಲಿ ನೋಡ್ಕೋಬೇಕು, ಅದು ಹೆಚ್ಚಾಗಿ ಸೇವಿಸಬಾರ್ದು, ವಾತಾವರಣ ಸಂಬಂಧಿ ಕಾಯಿಲೆಗಳಾಗ್ಬಿಡ್ತದೆ. ಇನ್ನು ಉದ್ಯೋಗ ವಿಚಾರಕ್ಕೆ ಬರೋದಾದರೆ ಉದ್ಯೋಗ ಉದ್ಯೋಗದ ವಿಚಾರಕ್ಕೆ ಬರೋದಾದರೆ ಸೇವಕ, ಶ್ರಮಿಕ, ಶಿಕ್ಷಕ, ಪ್ರೈಮರಿ ಶಿಕ್ಷಕರಾಗುವ ಚಾನ್ಸಸ್ ಇರುತ್ತೆ. ketu ಸ್ವಲ್ಪ ketu ಶುಭಗ್ರಹ ದೃಷ್ಟಿ ಇದ್ದು ketu ಟ ಒಂದು ಒಳ್ಳೆಯ ಯೋಗ ಜಾತಕದಲ್ಲಿ ಒಳ್ಳೆ ಸ್ಥಾನಗಳಲ್ಲಿದ್ದರೆ ಅದರಲ್ಲೂ ಒಳ್ಳೆ ಶಿಕ್ಷಕರಾಗಿ, ಪಿ ಟಿ ಮೇಸ್ಟರ್ಗಳಾಗಿ, ಜ್ಯೋತಿಷಿಗಳಾಗಿ, ಗುರುಸ್ಥಾನಗಳಲ್ಲಿ, ಗುರುಮಠಗಳಲ್ಲಿ ಮಠಾಧೀಶರಾಗಿ, ಪುರೋಹಿತರಾಗಿ, ಅರ್ಚಕರಾಗಿ ಎಲ್ಲ ಒಂದು ದೊಡ್ಡ ದೊಡ್ಡ ಮಟ್ಟಕ್ಕೆ ಸೇವೆ ಮಾಡೋ ಯೋಗ ಇರುತ್ತೆ. ಅದೇ ketu ಏನಾದರೂ ಸ್ವಲ್ಪ ಲೋ ಕ್ಲಾಸ್ ಅದಕ್ಕೆ ಜಾತಕದಲ್ಲಿ ಸೇವಕರಾಗಿ, ಶ್ರಮಿಕರಾಗಿ, ಕಾರ್ಮಿಕರಾಗಿ ಕೆಲಸ ಮಾಡಬೇಕಾದಂಥ ಪರಿಸ್ಥಿತಿ ಬರ್ತದೆ. ಇನ್ನು ಕೇತುವಿನಿಂದ ಬರ್ತಕ್ಕಂಥ ಕಾಯಿಲೆಗಳು ಯಾವತ್ತಂದರೆ ಗುಪ್ತರೋಗ ಬರ್ತದೆ, ಚರ್ಮ ರೋಗ ಬರ್ತದೆ, ಪಾದಗಳಿಗೆ ಸಂಬಂಧಪಟ್ಟಿದ್ದ ಕಾಯಿಲೆಗಳು ಬರ್ತದೆ. ಇನ್ನು ಕೇತುವಿನ ಪ್ರಾಣಿ ಬಂದು ನಾಯಿ. ನೀವು ketu ಒಂದು ಅನುಗ್ರಹ ಪಡ್ಕೋಬೇಕಂದ್ರೆ ನಾಯಿನ ಮನೇಲಿ ಸಾಕೊಂಡ್ರೆ ketu ಗ್ರಹ ಅನುಗ್ರಹ ಪಡ್ಕೋಬೋದು. ಶರೀರದ ಭಾಗ ಬಂದು ಪಾದಗಳು, ಸೊಂಟದಿಂದ ಕೆಳಗೆ ಗುಪ್ತಾಂಗಗಳು ಅಂತೆಲ್ಲ ಕರೀತಾರೆ, ಪಾದಗಳು ಅಂತ ನೀವು ಕನ್ಸಿಡರ್ ಮಾಡ್ಬೋದು. ಕೇತುವಿನ ಕಾಲಾವಧಿ ಜಾತಕದಲ್ಲಿ ಒಂದು ಏಳು ವರ್ಷ. ಒಬ್ಬ ಮನುಷ್ಯನಿಗೆ ಏಳು ವರ್ಷ ಜೀವಿತಾವಧಿಯಲ್ಲಿ ಕಾಲಾಂತದಲ್ಲಿ ಬರ್ತಾನೆ ketu. ಇನ್ನು ಕೇತುವಿನ ವಾಸಸ್ಥಾನ ಬಂದು ಮನೆಯಲ್ಲಿ ಅಥವಾ ಹೊರಗಡೆ ವರಾಂಡ, ಕಸ ಹಾಕುವ ಜಾಗ ಅಂತೆಲ್ಲ ಕರಿತೀವಿ. ಈ ಜಾಗಗಳಲ್ಲಿ ketu ವಾಸ ಮಾಡ್ತಾನೆ. ಮತ್ತೆ ಹುತ್ತ ಅಂತೆಲ್ಲ ಕರಿತೀವಲ್ಲ, ಆ ಕಡೆ ಎಲ್ಲ ಅಂತೆಲ್ಲ ಸರ್ಪಕ್ಕೆ ಸಂಬಂಧಪಟ್ಟಿದ್ದೆ ಅದೆಲ್ಲ. ಇದು ಇವತ್ತಿನ ವಿಚಾರ ಗೆಳೆಯರೆ. ನೋಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ಗುರು ಶನಿ ಎರಡು ಗ್ರಹ ಬಾಕಿ ಇದೆ, ಆ ಎರಡು ಗ್ರಹಗಳ ಬಗ್ಗೆ ನಾನು ಮಾಹಿತಿ ತಿಳಿಸ್ಕೊಡ್ತೀನಿ. ಮತ್ತಷ್ಟು ಒಳ್ಳೆ ಜ್ಯೋತಿಷಿತ ಕುಂಡಲಿಗಳ ಬಗ್ಗೆ ಎಲ್ಲ ನಿಮಗೆ ಭಾವಗಳು, ರಿಸಲ್ಟ್ಗಳು, ಫಲಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಮಸ್ತೆ ಗೆಳೆಯರೆ.